ರಂಜಿತಾ, ಇದ್ಯಾಕೆ ಇನ್ನೂ ತಿಂಡಿನೂ ತಿಂದಿಲ್ವಂತೆ?
ನಂಗೇನು ಬೇಡ ರಾಜೀವ್.
ಯಾಕ್ ರಂಜಿತಾ, ಯಾಕೆ ಬೇಜಾರಾಗಿದ್ಯಾ?
ನಾನು ನೀವು ಮದ್ವೆ ಆಗ್ಬೇಕು ಅಂತ ತಾನೆ ನಾನ್ ಮನೆ ಬಿಟ್ಟು ಬಂದಿದ್ದು. ಇಲ್ಲಿ ನೋಡಿದ್ರೆ ನಮ್ಗಿನ್ನೂ ಮದ್ವೆನೂ ಆಗಿಲ್ಲ. ಬೇಜಾರಾಗದೆ ಇರುತ್ತಾ? ನೀವೇ ಯೋಚನೆ ಮಾಡಿ.
ಅಯ್ಯೋ, ಇಷ್ಟೇನಾ? ನಾನ್ ಏನು ಅನ್ಕೊಂಡೆ. ಹೇಗೂ ನಿಮ್ಮಮ್ಮ ನಿಮ್ ಮನೆಗ್ ಹೋಗಿದಾರಲ್ಲ, ಎಲ್ರೂನು ಮದ್ವೆಗ್ ಒಪ್ಪಿಸ್ಕೊಂಡು ಕರ್ಕೊಂಡ್ ಬರ್ತಾರೆ, ನೋಡ್ತಾ ಇರು.
ಇಲ್ಲ ರಾಜೀವ್, ಅದ್ ಮಾತ್ರ ಸಾಧ್ಯ ಇಲ್ಲ. ಯಾಕಂದ್ರೆ ನನ್ನ ಹತ್ರ ಅಮ್ಮನ ಹತ್ರ ಅಣ್ಣ ಆಗ್ಲಿ ಅತ್ತಿಗೆ ಆಗ್ಲಿ ಸರಿಯಾಗಿ ಮಾತಾಡಲ್ಲ. ಈಗ ಅಪ್ಪಂಗೂ ನಾನ್ ಮನೆ ಬಿಟ್ಟು ಬಂದಿರೋದ್ರಿಂದ ತುಂಬಾನೇ ಕೋಪ ಬಂದಿರುತ್ತೆ. ಹಾಗಾಗಿ ಅವರು ಈ ಮದ್ವೆಗೆ ಒಪ್ಕೊಳ್ಳೋದ್ ಡೌಟ್. ಹೇಗಾದ್ರೂ ಮಾಡಿ ನಿಮ್ಮ ಅಕ್ಕಂಗೆ ವಿಚಾರ ಎಲ್ಲ ಹೇಳಿ ನೀವೇ ಮದ್ವೆಗೆ ಒಪ್ಸಿ.
ನೋಡು, ಅದು ನಿಮ್ಮನೆ ಪ್ರಾಬ್ಲಮ್. ನಿಮ್ಮಮ್ಮ ಮೊದ್ಲಿಂದನೂ ನಿನಗ್ ಜಾಸ್ತಿ ಸಪೋರ್ಟ್ ಮಾಡಿದ್ರು, ನಿಮ್ ಅಣ್ಣಂಗ್ ಮಾಡ್ಲಿಲ್ಲ. ನಿಮ್ ಅತ್ತಿಗೆ ಬಂದ್ಮೇಲಂತೂ ಅವ್ರನ್ನ ತಿರ್ಗೂ ನೋಡಿಲ್ಲ. ಅಂದ್ಮೇಲೆ ಅವ್ರ ಯಾಕೆ ನಮ್ಮ ಮದ್ವೆಗ್ ಒಪ್ಕೊಳ್ತಾರೆ ಹೇಳು? ನೋಡು, ಈ ಮದ್ವೆ ನಡಿಬೇಕು ಅಂದ್ರೆ ನಿಮ್ಮಮ್ಮ ಹೇಗಾದ್ರೂ ಮಾಡಿ ಎಲ್ರನ್ನೂ ಒಪ್ಪಿಸ್ಲೇಬೇಕು. ನನಗೆ ನಿನಗಿಂತ ನಮ್ಮ ಅಕ್ಕನೇ ಮುಖ್ಯ. ಯಾಕಂದ್ರೆ ನಮ್ಮ ಅಕ್ಕ ನನ್ನನ್ನ ಚಿಕ್ಕ ವಯಸ್ಸಿಂದನೂ ಸಾಕೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದಾಳೆ. ಅವಳು ಮಾತಿಗೆ ವಿರುದ್ಧವಾಗಿ ನಾನ್ ಯಾವತ್ತೂ ನಡ್ಕೊಳ್ಳಲ್ಲ ರಂಜಿತಾ. ಇದ್ರ ಮೇಲೆ ನಿನ್ನಿಷ್ಟ. ನಿಮ್ಮ ಅಣ್ಣ, ಅತ್ತಿಗೆ, ಅಪ್ಪ ಎಲ್ರೂನು ಒಪ್ಸಿ ನನ್ನ ಮದ್ವೆ ಮಾಡ್ಕೊಳ್ತೀನಿ ಅನ್ನೋದಾದ್ರೆ ನೀನ್ ಮಾಡ್ಕೊ. ಇಲ್ಲ ಅಂದ್ರೆ ನಿಮ್ಮಪ್ಪ ನಿನ್ಗೆ ಆಲ್ರೆಡಿ ಒಂದ್ ಹುಡ್ಗನ್ ಹುಡ್ಕಿದಾರಲ್ವಾ, ಅವನ ಹೆಸರೇನು? ಹಾ, ರಾಹುಲ್. ಅವನನ್ನೇ ಮದ್ವೆ ಮಾಡ್ಕೊ.
ಏನ್ ಮಾತಾಡ್ತಿದ್ದೀರಾ ರಾಜೀವ್ ನೀವು? ನಾನ್ ರಾಹುಲ್ನ ಮದ್ವೆ ಮಾಡ್ಕೊಳ್ಳೋದಿದ್ರೆ ನಾನ್ ಯಾಕೆ ಮನೆ ಬಿಟ್ಟು ನಿಮ್ಮ ನಂಬ್ಕೊಂಡು ಇಲ್ಲಿವರೆಗೂ ಬರ್ಬೇಕಾಗಿತ್ತು? ನಿಮ್ಮ ಅಕ್ಕ ಒಬ್ರೇ ಅಲ್ಲ, ನಮ್ಮ ಅಪ್ಪ ಅಮ್ಮನು ನನ್ನ ಚಿಕ್ಕ ವಯಸ್ಸಿಂದ ಮುದ್ದಾಗಿ ಸಾಕಿ ಬೆಳೆಸಿದ್ದಾರೆ. ನಾನ್ ನಿಮ್ಗೋಸ್ಕರ ತಾನೇ ಅವ್ರನ್ ಬಿಟ್ಟು ಬಂದಿದ್ದು. ನೀವ್ ಅದ್ರ ಬಗ್ಗೆ ಯೋಚನೆ ಮಾಡಿದ್ದೀರಾ? ನೋಡಮ್ಮ ರಂಜಿತಾ, ನೀನು ನನ್ನ ತಮ್ಮನ್ ಪ್ರಶ್ನೆ ಮಾಡೋ ಬದಲು ನಿನಗ್ ನೀನ್ ಪ್ರಶ್ನೆ ಹಾಕೋ. ಮೊದ್ಲು ನಿನ್ ತವ್ರ ಮನೆಯವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರು, ಆಮೇಲೆ ಗಂಡನ್ ಮನೆಯವ್ರ ಜೊತೆ ಹೊಂದಾಣಿಕೆ ತಾನಾಗೆ ಆಗುತ್ತೆ. ನೀನು ನಿಮ್ಮಮ್ಮ ಏನೇನ್ ಮಾತಾಡ್ಕೊಂತೀರಾ ಅನ್ನೋದು ನನಗ್ ಚೆನ್ನಾಗ್ ಗೊತ್ತು. ಅಲ್ಲಮ್ಮ ರಂಜಿತಾ, ಮದ್ವೆ ಅಂದ್ರೆ ಎಲ್ರು ಮಾತಾಡ್ಕೊಂಡು ಒಬ್ರಿಗೊಬ್ರು ಖುಷಿಯಾಗಿ ನಿನ್ನ ನಮ್ಗೆ ದಾರಿ ಏರ್ಕೊಡ್ಬೇಕು. ನಿಮ್ಮನೆ ನಾಲ್ಕ್ ಜನನು ನಾಲ್ಕ್ ದಿಕ್ಕು ಅಂದ್ಮೇಲೆ ನಿನ್ ಮದ್ವೆ ಹೇಗ್ ಮಾಡ್ತಾರೆ? ನೋಡು, ನಿನ್ ತರ ನಿಮ್ಮ ಅಮ್ಮನ್ ತರ ಇಡೀ ಜೀವನ ಬರೀ ನಾಟಕದಲ್ಲೇ ಕಳೆಯಕ್ಕೆ ನಮ್ಗಿಷ್ಟ ಇಲ್ಲ. ನಿಮ್ಮ ಅಣ್ಣ, ಅತ್ತಿಗೆ, ನಿಮ್ಮಪ್ಪ ಮನ್ಸ್ಪೂರ್ವಕವಾಗಿ ಈ ಮದ್ವೆಗೆ ಒಪ್ಕೊಂಡು ಖುಷಿಯಿಂದ ನಿನ್ನ ನಮ್ಗೆ ದಾರಿ ಏರ್ಕೊಡ್ಬೇಕು. ಹಾಗಿದ್ರೆ ಮಾತ್ರ ಈ ಮದ್ವೆ. ಹೇಳ್ಬಿಡು ನಿಮ್ಮಮ್ಮಂಗೆ. ಆದ್ರೆ ಇರೋ ವಿಷಯ ಏನೋ ಅದನ್ನ ಹೇಳಿ ನಿಮ್ಮ ಅಣ್ಣ, ಅತ್ತಿಗೆ, ಅಪ್ಪ ಎಲ್ರೂನು ಇಲ್ಲಿ ಕರ್ಕೊಂಬರಕ್ ಹೇಳು. ಅವ್ರ ಮುಂದೆ ಒಂದ್ ಮಾತಾಡೋದು, ನಮ್ ಮುಂದೆ ಒಂದ್ ಮಾತಾಡೋದು, ಇದೆಲ್ಲ ಬೇಕಾಗಿಲ್ಲ.
ಈ ಕಡೆ ರಘು ರಂಜಿತಾ ಮದ್ವೆ ವಿಷಯವಾಗಿ ತನ್ನ ತಂದೆನ ಒಪ್ಸಿ ತನ್ನ ತಾಯಿ ಹತ್ರ ಇನ್ನೇನ ವಿಷಯ ಹೇಳ್ಬೇಕು ಅಂತ ಬರ್ತಿರ್ತಾನೆ. ಅಷ್ಟರಲ್ಲಿ ರಾಧಾ ಫೋನಲ್ಲಿ ಮಾತಾಡ್ತಿರೋದು ಅವರಿಬ್ರು ಕೇಳ್ಸತ್ತೆ. ಹಲೋ ರಂಜಿತಾ, ನೀನ್ ಏನು ಯೋಚನೆ ಮಾಡ್ಬೇಡ. ನಿನ್ನೆ ಎಲ್ಲ ನಿಮ್ಮ ಅತ್ತಿಗೆ ಹತ್ರ ಪೂಸಿ ಹೊಡೆದಿದ್ದೀನಿ. ಅವಳು ನಿಮ್ಮ ಅಣ್ಣನ್ ಕಿವಿ ಊದಿರ್ತಾಳೆ, ನಿಮ್ಮಣ್ಣ ನಿಮ್ಮ ಅಪ್ಪನ್ ಕಿವಿ ಊದಿರ್ತಾನೆ. ರಘು ರಂಜಿತಾ ಹೇಳಿದ್ರು ಅಂದ್ರೆ ನಿಮ್ಮಪ್ಪ ಖಂಡಿತ ಈ ಮದ್ವೆಗೆ ಒಪ್ಕೊಂಡೇ ಒಪ್ಕೋತಾರೆ. ಮದ್ವೆ ಒಂದಾಗ್ಲಿ, ಆಮೇಲೆ ನೋಡ್ತಾ ಇರು. ನಮ್ ಪ್ಲಾನ್ ಪ್ರಕಾರ ರಘು ರಂಜಿತನ ಮನೆಯಿಂದ ಆಚೆ ಕಳಿಸ್ತಿರೋದೆ. ಅಮ್ಮ, ನನ್ಗೆ ಈ ಮದ್ವೆ ಬೇಡ. ಏನು ಮದ್ವೆ ಬೇಡ್ವಾ? ಯಾಕೆ, ಏನಾಯ್ತು? ರಂಜಿತಾ ರಾಜೀವ್ ಅಕ್ಕ ತನ್ಗೇನೇನ್ ಹೇಳಿದ್ರು ಅದೆಲ್ಲಾನು ತನ್ನ ತಾಯಿ ಹತ್ರ ಹೇಳ್ತಾಳೆ. ಹೌದಾ? ಹೌದಮ್ಮ, ನಾನು ನೀನು ಮಾತಾಡ್ಕೊಂಡಿದ್ದೆಲ್ಲಾನು ಅವ್ರ ಅಕ್ಕಂಗ್ ಕೇಳ್ಸಿದೆ. ತವ್ರ ಮನೆಯವ್ರ ಜೊತೆನೆ ಹೊಂದಾಣಿಕೆ ಮಾಡ್ಕೊಳ್ದೆ ಇರೋ ನೀನು ನಾಳೆ ಗಂಡನ್ ಮನೆಗೆ ಹೇಗ್ ಸಂಸಾರ ಮಾಡ್ತೀಯ, ಹಾಗೆ ಹೀಗೆ ಅಂತ ನೂರೆಂಟು ಮಾತಾಡಿದ್ರು. ನಮ್ಮನೆ ವಿಷಯ ಅವಳಿಗೆ ಯಾಕಂತೆ, ಅವಳ್ದು ಎಷ್ಟಿದೆ ಅಷ್ಟ್ ನೋಡ್ಕೊಳಕ್ ಹೇಳು. ಅಮ್ಮ, ಆ ರೀತಿ ಏನಾದ್ರೂ ನಾನ್ ಮಾತಾಡ್ದೆ ಅಂತ ಇಟ್ಕೋ, ರಾಜೀವ್ ನಾನಿನ್ನ ಮದ್ವೆ ಮಾಡ್ಕೊಳಲ್ಲ ಅಂತ ಹೇಳ್ಬಿಡ್ತಾರಷ್ಟೇ. ನನಗೆ ಅವ್ರನ್ ಬಿಟ್ಟಿರಕ್ಕಾಗಲ್ಲ. ಇದು ಒಳ್ಳೆ ಫಜೀತಿ ಬಂತಲ್ಲ ಇವಾಗ. ಅಮ್ಮ, ನನಗೆ ರಾಜೀವ್ ಅಕ್ಕ ಹೇಳಿದ್ದೆ ಸರಿ ಅಂತ ಅನ್ನಿಸ್ತಾ ಇದೆ. ಎಲ್ರೂ ಚೆನ್ನಾಗಿದ್ರೆ ಸಮಸ್ಯೆ ಅನ್ನೋದೇ ಇರಲ್ಲ ಅಲ್ವಾ? ಮನೇಲಿರೋ ನಾಲ್ಕು ಜನನು ನಾಲ್ಕು ದಿಕ್ಕಾಗಿದೀವಿ. ಎಲ್ರೂ ಒಬ್ರಿಗೊಬ್ರು ಚೆನ್ನಾಗಿದ್ರೆ ನಾನು ನೆಮ್ಮದಿಯಾಗಿರ್ಬೋದು, ನೀವು ನೆಮ್ಮದಿಯಾಗಿರ್ಬೋದು, ಅಣ್ಣ ಅದಕ್ಕೇನೋ ಖುಷಿಯಾಗಿರ್ಬೋದು. ಏನಂತೀಯ? ಅಯ್ಯೋ ಅದೆಲ್ಲ ಬಿಡು. ನೋಡು, ನಾನಿಲ್ಲಿ ನಾಟಕ ಆಡ್ತಿದ್ದೀನಿ ಅಂತ ಯಾರಿಗೂ ಗೊತ್ತಿಲ್ಲ. ಈ ಮದ್ವೆ ಒಂದಾಗ್ಲಿ, ಆಮೇಲೆ ರಾಜೀವ್ ಅಕ್ಕನ್ನು ಯಾವ ರೀತಿ ಆಟ ಆಡಿಸ್ಬೇಕು ಅಂತ ನಾನ್ ನಿನಗೆ ಹೇಳ್ಕೊಡ್ತೀನಿ. ಅಮ್ಮ, ಅವ್ರ ಅಕ್ಕ ಬಂದ್ರು, ನಾನ್ ಫೋನ್ ಇಡ್ತೀನಿ. ಹಲೋ ಹಲೋ ರಂಜಿತಾ. ಅಯ್ಯೋ, ಫೋನ್ ಇಟ್ಬಿಟ್ಲಲ್ಲ. ಅವಳು ಬಂದ್ರೆ ಬರ್ತಾಳೆ, ಇವಳಗ್ ಮಾತಾಡಕ್ಕೇನು? ಈ ರಂಜಿತಾಗೋಸ್ಕರ ನಾನ್ ಇವ್ರ ಕೈ ಕಾಲ್ ಕಟ್ಟಬೇಕಾಗಿದೆ. ಎಲ್ಲ ನನ್ನ ಹಣೆ ಬರ.
ಮುಗೀತಾ ಮುಗೀತಾ ನಿನ್ ಮಗಳತ್ರ ಮಾತುಕತೆ ಎಲ್ಲ?
ಏನ್ರಿ, ಏನ್ ಹೇಳ್ತಾ ಇದ್ದೀರಾ ನೀವು?
ಸಾಕು ರಾಧಾ, ಸಾಕು, ನಿನ್ ನಾಟಕ ನಿಲ್ಸು. ನೀನ್ ಇಷ್ಟೊತ್ ತನಕ ರಂಜಿತಾ ಹತ್ರ ಮಾತಾಡಿದ್ ಎಲ್ಲಾನು ನಾನು ರಘು ಕೇಳಿಸ್ಕೊಂಡ್ವಿ. ನಾವು ಹುಡುಕಿದ್ ಹುಡುಗನಂತೂ ಅವಳು ಮದ್ವೆ ಆಗ್ಲಿಲ್ಲ. ಒಂದ್ ಪಕ್ಷ ಅವಳು ಇಷ್ಟಪಟ್ಟಿದ್ ಹುಡುಗನ್ನೇ ಅವಳು ಮದ್ವೆ ಆಗ್ಲಿ ಅಂದ್ರೆ ನಿನ್ ಕೆಟ್ಟ ಬುದ್ಧಿಯಿಂದ ಅದನ್ನು ಹಾಳ್ ಮಾಡಕ್ ಹೊರಟಿದ್ಯಾ. ನೋಡು, ಈ ಮನೇಲಿ ಯಾರು ನಿನಗೆ ಯಾವ ರೀತಿ ಅನ್ಯಾಯ ಮೋಸ ಏನೂ ಮಾಡಿಲ್ಲ. ಅದಾಗಿದೆ ಅನ್ನೋದಾದ್ರೆ ಎಲ್ಲ ನಿನ್ನಿಂದಾನೆ. ಮಗನ್ ಜೀವನ ಅಂತೂ ಹಾಳ್ ಮಾಡ್ದೆ, ಅಟ್ಲೀಸ್ಟ್ ಮಗಳ ಜೀವನ ಅಂತೂ ಚೆನ್ನಾಗಿರ್ಲಿ ಅಂತ ಯೋಚನೆ ಮಾಡೋದ್ ಕಲ್ತ್ಕೋ.
ರಮೇಶ್ ತನ್ನ ಹೆಂಡತಿ ರಾಧಂಗೆ ಬಾಯಿಗ್ ಬಂದಂಗ್ ಬೈತಾನೆ. ರಾಧಾ ಏನೂ ಮಾತಾಡ್ದೆ ಸುಮ್ನೆ ನಿಂತಿರ್ತಾಳೆ.
ರಘು ರಚನಾನ ಈ ಮನೇಲಿ ಇರಕ್ಕೂ ಬಿಡದೆ ನಿನ್ ಮಗಳಿಗೆ ಅವ್ರಿಬ್ರ ಮೇಲೆ ಇಲ್ದೇ ಇರೋದನ್ನೆಲ್ಲ ಹೇಳ್ತಾ ಬಂದೆ. ನಾನ್ ಕೂಡ ರಘುನ ತಪ್ಪು ತಿಳ್ಕೊಂಡು ನಿನ್ ಪರವಾಗಿ ನಿಲ್ತಿದ್ದೆ ಹೊರತು ಅವನ್ ಪರವಾಗಿ ಯಾವತ್ತೂ ನಾನು ಹೋಗಿಲ್ಲ. ಬರ್ತಾ ಬರ್ತಾ ನಿನ್ ಕೆಟ್ಟ ಬುದ್ಧಿ ಎಲ್ಲ ಗೊತ್ತಾಗಿ ಇನ್ನಾದ್ರೂ ನನ್ ತಪ್ಪನ್ನ ನಾನ್ ತಿದ್ಕೋಬೇಕು ಅಂತ ಹೇಳಿ ಅವತ್ತಿಂದ ನನ್ ರಘು ಪರವಾಗಿ ನಿಂತ್ಕೊಂಡೆ. ನೋಡ್ರಾದ, ಇನ್ನೂ ಕಾಲ ಮಿಂಚಿಲ್ಲ. ಮಗ, ಸೊಸೆ, ಮಗಳು ಎಲ್ರ ಜೊತೆನೂ ಚೆನ್ನಾಗಿರೋದ್ ಕಲ್ತ್ಕೊ. ಒಂದ್ ಕಣ್ಣಿಗ್ ಬೆಣ್ಣೆ ಮತ್ತೊಂದ್ ಕಣ್ಣಿಗ್ ಸುಣ್ಣ ಅಂತ ಮಾಡ್ಬೇಡ. ಅದು ನಾಳೆ ನಿನಗೆ ಒಳ್ಳೇದಲ್ಲ.
ನೋಡಪ್ಪ ರಘು, ಇಷ್ಟ ದಿನ ನಾನು ಮಾಡಿದ್ದೆಲ್ಲ ತಪ್ಪು, ಅದನ್ನ ನಾನು ಒಪ್ಕೊಳ್ತೀನಿ. ಆದ್ರೆ ಈಗ ರಂಜಿತಾ ರಾಜೀವ್ ಬೇಕೇ ಬೇಕು ಅಂತ ಹಠ ಹಿಡ್ಕೊಂಡು ಕೂತಿದ್ದಾಳೆ. ಅವರಕ್ಕ ಮನೆಯವ್ರು ಎಲ್ರೂ ಒಪ್ಪಿದ್ರೆ ಮಾತ್ರ ಈ ಮದುವೆ, ಇಲ್ಲ ಅಂದ್ರೆ ಈ ಮದುವೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಿನ್ ತಂಗಿ ಬಾಳ್ ಚೆನ್ನಾಗಿರ್ಬೇಕಲ್ವಾ? ದಯವಿಟ್ಟು ನೀನು, ನಿನ್ ಹೆಂಡತಿ, ನಿಮ್ಮಪ್ಪ ಮೂರ್ ಜನನು ಈ ಮದ್ವೆಗೆ ಒಪ್ಕೊಳ್ಳಿ. ನಾವೆಲ್ಲರೂ ಸೇರಿ ರಂಜಿತಾ ಮದ್ವೆನ ಮಾಡೋಣ. ದಯವಿಟ್ಟು ನಾನ್ ಮಾಡಿದ ತಪ್ಪೆಲ್ಲ ಕ್ಷಮಿಸ್ಬಿಡಿ.
ಅಮ್ಮ, ನಾನ್ ನಿನ್ಗೇನ್ ಅನ್ಯಾಯ ಮಾಡಿದೀನಿ ಅಂತ ನನ್ಗೆ ಇದುವರೆಗೂ ಅರ್ಥ ಆಗ್ಲಿಲ್ಲ. ಚಿಕ್ಕ ವಯಸ್ಸಿಂದಾನು ನೀನು ರಂಜಿತಾಗೆ ಜಾಸ್ತಿ ಸಪೋರ್ಟ್ ಮಾಡ್ಕೊಂಡ್ ಬಂದೆ. ನನ್ನ ಸ್ವಲ್ಪನೂ ಪ್ರೀತಿಯಿಂದ ಮಾತಾಡಿಸ್ಲೇ ಇಲ್ಲ. ಆದ್ರೂ ನಿನ್ ಹೊಟ್ಟೆಲ್ ಹುಟ್ಟಿದ ತಪ್ಪಿಗಾದ್ರೂ ನಾನ್ ನಿನ್ನ ಕ್ಷಮಿಸಿ ನನ್ ತಂಗಿ ಜೀವನ ಚೆನ್ನಾಗಿರೋ ತರ ಮಾಡೇ ಮಾಡ್ತೀನಿ. ಅಪ್ಪ ನಡೀರಿ, ರಂಜಿತಾ ಎಲ್ಲಿದ್ದಾಳೋ ಅಲ್ಲೇ ಹೋಗಿ ಅವ್ರ ಮನೆಯವ್ರ ಹತ್ರ ಎಲ್ಲ ಮಾತಾಡ್ಕೊಂಡ್ ಬರೋಣ. ನೋಡುದ್ಯಾ ರಘುದು ಎಷ್ಟು ದೊಡ್ಡ ಗುಣ, ಅದನ್ನ ನೀನು ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ.
ಹೌದು ರೀ, ಇನ್ಮೇಲೆ ನಾವ್ ಎಲ್ರೂ ಖುಷಿ ಖುಷಿಯಾಗಿರ್ಬೇಕು, ಎಲ್ರೂ ಚೆನ್ನಾಗಿರ್ಬೇಕು. ಅಮ್ಮ,
ಅಪ್ಪ, ರಂಜಿತಾ ಬಂದಿದ್ದಾಳೆ ಅನ್ಸತ್ತೆ.
ರಂಜಿತಾ,
ರಂಜಿತಾ, ನೀನ್ ಏನು ಯೋಚನೆ ಮಾಡ್ಬೇಡ. ನಿನ್ ಮದ್ವೆನ ನಾವೆಲ್ಲರೂ ಸೇರಿ ಅದ್ದೂರಿಯಾಗಿ ಮಾಡ್ಕೊಡ್ತೀವಿ.
Thank you ಅಣ್ಣ, thank you so much.
Ranjita, ನೀನು thanks ಹೇಳ್ಬೇಕಾದ್ದು ನಿಮ್ಮ ಅಣ್ಣಂಗಲ್ಲ, ನಿಮ್ಮ ಅತ್ತಿಗೆಗೆ.
ಅತ್ತಿಗೆಗ ಏನ್ ಹೇಳ್ತಿದ್ದೀರಾ ನೀವು?
ಅದನ್ನ ನಾನ್ ಹೇಳ್ತೀನಿ. ನೀನ್ ತಿಳ್ಕೊಂಡಿರೋ ಹಾಗೆ ಇವರು ರಾಜೀವ್ ಅಕ್ಕ ಅಲ್ಲ.
ಏನು, ಇವರು ರಾಜೀವ್ ಅಕ್ಕ ಅಲ್ವಾ? ಅಲ್ಲ, ಇವ್ರ ಹೆಸರು ಪಂಕಜ ಅಂತ. ನಾನ್ ಚಿಕ್ಕವಳಿದ್ದಾಗ ನಮ್ಮನೇಲೆ ಕೆಲಸ ಮಾಡ್ಕೊಂಡಿದ್ರು. ನನಗ್ ಕೆಲ್ಸ ಬಂದ್ಮೇಲೆ ನಮ್ ಚಿಕ್ಕಮ್ಮ ಇವರನ್ನ ಬೈದು ಕೆಲ್ಸಕ್ ಬರ್ಬೇಡ ಅಂತ ಮನೆಯಿಂದ ಆಚೆ ಕಳಿಸ್ಬಿಟ್ರು.
ಏನ್ ಹೇಳ್ತಿದ್ಯಮ್ಮ ನೀನು?
ನಿಜಾನೇ ಹೇಳ್ತಿದೀನಿ ಮಾವ, ನಾನ್ ಈ ಮನೆಗ್ ಬಂದ್ಮೇಲೆ ರಘುನ ಈ ಮನೇಲಿ ಎಲ್ರು ಯಾವ ರೀತಿ ಟ್ರೀಟ್ ಮಾಡ್ತಿದ್ರಿ ಅಂತ ನನಗ್ ಚೆನ್ನಾಗ್ ಗೊತ್ತಿತ್ತು. ಈ ಮನೆ ಮಗನ್ ಬೆಲೆ ಎಲ್ರಿಗೂ ಗೊತ್ತಾಗ್ಬೇಕು ಅಂತಾನೆ ನಾನು ಈ ನಾಟಕ ಆಡಿದ್ದು. ನಾಟಕನ? ಹೌದು ಅತ್ತೆ, ನಾವಿಲ್ಲಿಂದ ಬೇರೆ ಮನೆಗ್ ಹೋದ್ವಲ್ಲ, ಆಗ ಒಂದ್ ದಿವಸ ಮಾರ್ಕೆಟ್ಗೆ ಹೋದಾಗ ರಾಜೀವ್ ಫೋನಲ್ಲಿ ಮಾತಾಡ್ತಿದ್ರು.
ನೀನ್ ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೋಬೇಡ, ನಾನಿದ್ದೀನಿ ರಂಜಿತಾ ಅಂತ ಹೇಳ್ತಿದ್ರು. ಆಗ ಯಾವ ರಂಜಿತಾ ಏನು ಎಲ್ಲಾನು ಅವರಿಂದ ಕೇಳ್ಕೊಂಡೆ. ಅವರು ನಿಮ್ ಹೆಸರು, ಮಾವನ ಹೆಸರು, ಹಾಗೆ ಇವ್ರ ಹೆಸರು, ಎಲ್ಲರ ಹೆಸರು ಹೇಳಿದ್ರು, ಅವ್ರ ಮನೆ ಹುಡುಗಿ ಅಂತ. ಆಗ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ನಮ್ಮನೆ ಪರಿಸ್ಥಿತಿ ಹೀಗಿದೆ, ನೀವು ನಿಮ್ಮನ್ ನಂಬಿ ರಂಜಿತಾ ಹೇಗ ಮನೆಗ್ ಬರ್ತಾಳೋ, ನಾನು ಇವ್ರನ್ನೆಲ್ಲ ನಂಬಿ ಬಂದಿದ್ದೀನಿ, ಅದನ್ನ ಹೇಗಾದ್ರೂ ಮಾಡಿ ಅವರಿಗೆ ಅರ್ಥ ಮಾಡಿಸ್ಬೇಕು. ಆ ಮನೇಲಿ ರಘುಗೆ ಮನೆ ಮಗಂಗೆ ಎಳ್ಳಷ್ಟು ಬೆಲೆ ಇಲ್ಲ, ಹಾಗೆ ಹೀಗೆ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ನನಗೆ ಅಪ್ಪ ಅಮ್ಮ ಅಕ್ಕ ತಂಗಿ ಯಾರೂ ಇಲ್ಲ, ನಾನೊಬ್ಬ ಅನಾಥ ಅಂತ. ಆಗ ನಾನು ಪಂಕಜಕ್ಕನ್ನ ಊರಿಂದ ಕರೆಸ್ದೆ, ರಾಜೀವ್ ಅಕ್ಕನ್ ತರ ನಟನೆ ಮಾಡಿ ಅಂತ ಹೇಳ್ದೆ. ಅವ್ರು ಅದೇ ರೀತಿ ಮಾಡಿದ್ರು. ಇನ್ ಮುಂದಿಂದು ನಿಮಗೆ ಎಲ್ಲ ವಿಷಯ ಗೊತ್ತು. ರಾಧಮ್ಮ ಅವರೇ, ನೋಡಿ, ನಮ್ ರಚನಾ ತುಂಬಾ ಒಳ್ಳೆ ಹುಡುಗಿ. ಆದ್ರೆ ಏನ್ ಮಾಡೋದು, ಅವಳು ಚಿಕ್ಕವಳು ಇರ್ಬೇಕಾದ್ರೇನೆ ಅವ್ರಮ್ಮನ್ನ ದೇವ್ರಿಗೆ ಕರ್ಸ್ಕೊಂಡ್ಬಿಟ್ಟ. ಪಾಪ, ಜೀವನ ಪೂರ್ತಿ ಅವಳು ಚಿಕ್ಕಮ್ಮನ ಬೈಗುಳದಲ್ಲೇ ಬೆಳೆದ್ಲು. ಅವಳು ಸೇರೋ ಮನೇನಾದ್ರೂ ಒಳ್ಳೇದಾಗಿರ್ಬೇಕು ಅಂತ ನಾನು ಯಾವಾಗ್ಲೂ ಅನ್ಕೊಳ್ತಾ ಇದ್ದೆ. ಆದ್ರೆ ಈ ಮನೇಲೂ ಅವಳಿಗೆ ಸಮಸ್ಯೆ ಇದೆ ಅಂತ ಗೊತ್ತಾದ್ಮೇಲೆ ನನಗ್ ತಡ್ಕೊಳಕ್ಕಾಗ್ಲಿಲ್ಲ. ಅದಕ್ಕೆ ನಾನು ಈ ಉಪಾಯಕ್ಕೆ ಒಪ್ಕೊಂಡಿದ್ದು.
ನಿಜಕ್ಕೂ ನೀವು ತುಂಬಾನೇ ಗ್ರೇಟ್. ಇವಳು ತನ್ ಮಕ್ಕಳಲ್ಲೇ ಭೇದ ಭಾವ ಮಾಡೋಳು. ಅಂಥದ್ರಲ್ಲಿ ನಿಮ್ಗೂ ರಚನಾಗೂ ಸಂಬಂಧನೇ ಇಲ್ಲ. ನೀವು ಅವ್ರ ಮನೇಲಿ ಕೆಲಸ ಮಾಡ್ಕೊಂಡಿದ್ರಿ ಅಷ್ಟೇ. ಆದ್ರೂ ನೀವು ರಚನಾಗೋಸ್ಕರ ಇಷ್ಟೆಲ್ಲ ಮಾಡಿದೀರಾ ಅಂದ್ರೆ ನಿಮ್ಮನ್ನ ಎಷ್ಟು ಹೊಗಳಿದ್ರು ಸಾಲದು. ಹೌದು, ಅಪ್ಪ ಹೇಳ್ತಿರೋದು ನಿಜ. ರಂಜಿತಾ, ನೀನು ಯೋಚನೆ ಮಾಡ್ಬೇಕಿತ್ತು ತಾನೆ. ಇವತ್ತಲ್ಲ ನಾಳೆ ನಾನು ಒಂದ್ ಮನೆ ಮದ್ವೆ ಮಾಡ್ಕೊಂಡು ಹೋಗ್ತೀನಿ, ಅದೇ ತರ ನಮ್ಮತ್ಕೇನೋ ಇಲ್ಲಿಗೆ ಬಂದಿದ್ದಾರೆ ಅಂತ. ಅದನ್ ಬಿಟ್ಟು ನೀನ್ ಕೂಡ.
ದಯವಿಟ್ಟು ಎಲ್ಲರೂ ನನ್ನ ಕ್ಷಮಿಸ್ಬಿಡಿ.
ಆಗಿದ್ದಾಗೋಯ್ತು. ಇನ್ ಮುಂದೆ ಎಲ್ಲರೂ ಚೆನ್ನಾಗಿರೋಣ ಅಷ್ಟೇ.
Thanks Rajeev, ಈ ವಿಷಯದಲ್ಲಿ ನೀವು ನಂಗೆ ತುಂಬಾನೇ ಸಹಾಯ ಮಾಡಿದ್ದೀರಾ.
ಹೌದು, ನನಗ್ ಕೂಡ ಈ ವಿಚಾರ ಅವಳು ಹೇಳಿರ್ಲಿಲ್ಲ. ನಿನ್ನೇನು ನಾನು ಏನೋ ಸಮಸ್ಯೆ ಇದೆ ಅದಕ್ಕೆ ರಂಜಿತಾ ಮದ್ವೆ ಮಾಡ್ಕೊಂಡಿಲ್ಲ ಅಂತ ಹೇಳ್ತಿದ್ದೆ ಬಿಟ್ರೆ ನನಗೆ ಗೊತ್ತಿರ್ಲಿಲ್ಲ. ಆದ್ರೆ ಅವಳು ನನಗೆ ಯಾವ ವಿಚಾರನೂ ಹೇಳಿರ್ಲಿಲ್ಲ. ರಾತ್ರಿ ಎಲ್ಲ ನಾನು ಇದೇ ವಿಷಯಕ್ಕೆ ತಲೆ ಕೆಡ್ಸ್ಕೊಂಡಿದ್ದೆ. ಬಾಯಿ ಮಾತಲ್ಲಿ ಮಾತ್ರ ನೀನ್ ಯಾವ್ದಕ್ಕೂ ತಲೆ ಕೆಡ್ಸ್ಕೋಬೇಡ ಅಂತ ಅವಳಿಗೆ ಹೇಳಿದ್ದೆ. ಅದನ್ನೆಲ್ಲ ನೋಡಿ ಬೆಳಗ್ಗೆ ನನಗೆ ರಚನಾ ಎಲ್ಲ ವಿಚಾರನೂ ಹೇಳಿದ್ಲು. ಆಮೇಲೆ ನಾನು ಅಪ್ಪನ ಹತ್ರ ಎಲ್ಲ ವಿಚಾರ ಮಾತಾಡಿ ಅಮ್ಮನ್ಗೆ ನಾವೆಲ್ಲರೂ ಈ ಮದ್ವೆಗೆ ಒಪ್ಕೊಂಡಿದೀವಿ ಅಂತ ಹೇಳೋಣ ಅಂತ ಬಂದೆ. ಅಷ್ಟೊತ್ತಿಗೆ
ಆವಾಗ್ಲೂ ನಾನು ನಾಟಕ ಆಡ್ಬಿಟ್ಟೆ. ಎಲ್ರೂ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನನ್ನ ತಪ್ಪಿಗೆ ನಾನೇ ಶಿಕ್ಷೆ ಕೊಟ್ಕೋತೀನಿ.
ಅಮ್ಮ, ಏನ್ ಮಾಡ್ಕೊಳ್ತಿದ್ಯಾ ನೀನು?
ಇನ್ನೇನ್ ಮಾಡು ಅಂತ್ಯಪ್ಪ?
ನಾನ್ ಹೇಳ್ದಾಗ ಮಾಡ್ತೀಯಾ? ಸರಿ, ಹಾಗಿದ್ರೆ ಇವತ್ತಿಂದನೇ ಮದ್ವೆ ಪ್ರಿಪರೇಷನ್ಸ್ ಎಲ್ಲ ನಡೀಲಿ. ನಾವೆಲ್ಲರೂ ಸೇರಿ ರಂಜಿತಾ ಮದ್ವೆನ ಗ್ರ್ಯಾಂಡ್ ಆಗಿ ಮಾಡೋಣ. ರಘು, ರಾಹುಲ್ ಅವ್ರ ತಂದೆ ತಾಯಿ ಹತ್ರ ಏನಾದ್ರೂ ಮಾತಾಡಿದ್ಯಾ? ಅವ್ರೇನಾದ್ರೂ ಬೇಸರ ಮಾಡ್ಕೊಂಡಿದಾರಾ? ಇಲ್ಲಪ್ಪ, ನಾನು ಅವ್ರ ಹತ್ರ ಎಲ್ಲ ಮಾತಾಡಿದೀನಿ. ರಾಹುಲ್ ಬಲವಂತವಾಗಿ ಈ ಮದ್ವೆ ಮಾಡೋದ್ರಿಂದ ನಾನು ನಾಳೆ ನೆಮ್ಮದಿಯಾಗಿರಕ್ಕಾಗಲ್ಲ, ನಿಮ್ ತಂಗಿನೂ ನೆಮ್ಮದಿಯಾಗಿರಕ್ಕಾಗಲ್ಲ. ಅವ್ರಿಷ್ಟಪಟ್ಟ ಹುಡುಗನ್ನೇ ಅವ್ರು ಮದ್ವೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ತುಂಬಾ ದೊಡ್ಡ ಮನ್ಸು ಕಣ ಅವ್ರದ್ದು.
ಹೌದಮ್ಮ. ಇನ್ನು ನೀವಿಬ್ರು ಯಾವುದಕ್ಕೂ ತಲೆ ಕೆಡ್ಸ್ಕೋಬೇಕಾಗಿಲ್ಲ. ನಾವೆಲ್ಲರೂ ಸೇರಿ ಅತ್ತೂರಿಯಾಗಿ ನಿನ್ನ ರಾಜೀವ್ ಮದ್ವೆ ಮಾಡ್ತೀವಿ.
ಕೊನೆಗೂ ಎಲ್ರು ರಾಜೀವ್ ರಂಜಿತಾ ಮದ್ವೆ ಮಾಡಕ್ಕೆ ಒಪ್ಕೊಳ್ತಾರೆ. ಅಂತೂ ಇಂತೂ ರಾಜೀವ್ ರಂಜಿತಾ ಮದ್ವೆ ಫಿಕ್ಸ್ ಆಯ್ತು.
ಹೌದು, ಇನ್ಮೇಲೆ ನಾನು ರಂಜಿತಾ ತುಂಬಾ ಹ್ಯಾಪಿ ಆಗಿರ್ತೀವಿ.
ಹೌದು, ಅಷ್ಟೇ ಅಲ್ಲ, ಇನ್ಮೇಲೆ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ ಎಲ್ರ ಜೊತೆನೂ ಖುಷಿ ಖುಷಿಯಾಗಿರ್ತೀನಿ.
ಸರಿ, ಹಾಗಿದ್ರೆ ಮದ್ವೆ ಪ್ರಿಪರೇಷನ್ಸ್ ಎಲ್ಲ ಮಾಡ್ಕೋಬೇಕು, ನಾವಿನ್ ಹೊರಡ್ತೀವಿ.
ಹೌದೌದು, ಇನ್ಮೇಲೆ ನಾನು ಅಷ್ಟೇ ನನ್ ಮಗ ಸೊಸೆ ಜೊತೆ ತುಂಬಾ ಖುಷಿಯಾಗಿರ್ತೀನಿ. ಮಗ ಮಗಳು ಅಂತ ಭೇದ ಭಾವ ಮಾಡಲ್ಲ.
ಸದ್ಯ ಇವಾಗ್ಲಾದ್ರೂ ಅರ್ಥ ಮಾಡ್ಕೊಂಡಿಯಲ್ಲ.
ಸರಿ ಫ್ರೆಂಡ್ಸ್, ನಮ್ಗಿನ್ನೂ ಬೇಕಾದಷ್ಟು ಕೆಲಸ ಇದೆ. ರಾಜೀವ್ ರಂಜಿತಾ ಮದ್ವೆ ಪ್ರಿಪರೇಷನ್ಸ್ ಎಲ್ಲ ಮಾಡ್ಕೋಬೇಕಲ್ವಾ? ಇಂದಿಗೆ ಕವಲುದಾರಿ ಧಾರಾವಾಹಿ ಮುಕ್ತಾಯಗೊಂಡಿದೆ. ಹೌದು, ಈ ಧಾರಾವಾಹಿ ನಿಮ್ಗೆಲ್ಲ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲ, ಇನ್ನು ನಮ್ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ.
ಹಾ ಹೌದು.
ಸರಿ, ಹಾಗಿದ್ರೆ ನಾವಿನ್ ಬರ್ತೀವಿ. ಮುಂದೆ ಹೊಸ ಧಾರಾವಾಹಿಯೊಂದಿಗೆ ಸಿಗ್ತೀವಿ. Bye friends.